ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಧರ್ಮಸ್ಥಳದಲ್ಲಿ ಒತ್ತಡದ ಮೇರೆಗೆ, ಬೆದರಿಕೆಯ ಮೇರೆಗೆ ನೂರಾರು ಶವಗಳನ್ನು ಹೂತಾಕಿದ್ದೀನಿ ಅಂತ ಹೇಳಿದ ಈ ವ್ಯಕ್ತಿ ಮೊಟ್ಟ ಮೊದಲಿಗೆ ಬಂದದ್ದು ಕೆ ವಿ ಧನಂಜಯವರ ಹತ್ರನೇ. ಅದೇ ವಿಷಯದ ಬಗ್ಗೆ ಮಾತಾಡ್ತಾ ಇದ್ವಿ. ಎಸ್ ಪ್ರಶಾಂತ್.
ಸೊ ಧರ್ಮಸ್ಥಳದಲ್ಲಿ ಎಲ್ಲಂದ್ರಲ್ಲಿ ಹೇಗೆ ಸಿಗುತ್ತೆ ಹೆಣ? ಯಾರಾದರೂ ವಾದ ಮಾಡಿದ್ರೆ ಅಲ್ಲಿ ಹೆಣ ಸಿಗುತ್ತೆ, ಇಲ್ಲಿ ಹೆಣ ಸಿಗುತ್ತೆ, ಎಲ್ಲಿ ಸಿಗಬಾರ್ದು ಅಲ್ಲಿ ಸಿಗುತ್ತೆ ಅನ್ನೋದಾದ್ರೆ ದಯವಿಟ್ಟು ಆ್ಯಕ್ಚುಲಿ ಕೇಳಿ, ಕಪಾಳ ಮೋಕ್ಷ ಮಾಡಿ.
ಹೆಂಗೆ ಹೆಂಗಿದೆ opening thrill?
Dharmasthala is a temple town. ಅದಕ್ಕೆ ಅಂತ ಒಂದು ರುದ್ರಭೂಮಿ ಇದೆ. ರುದ್ರಭೂಮಿ ಪಕ್ಕದಲ್ಲಿ ಕೆಪಾಸಿಟಿ ಮುಗ್ದೋದ್ರೆ ಹಾಕ್ತಾರೆ. ಇವನು ಹೇಳ್ತಿರೋದು ರುದ್ರಭೂಮಿಯಲ್ಲ, ಬೇರೆ ಕಡೆ ಎಲ್ಲೆಲ್ಲೋ ಗುಪ್ತವಾಗಿ ರಹಸ್ಯವಾಗಿ ಇಲ್ಲೊಂದು ಅಲ್ಲೊಂದು ಅಲ್ಲಿ ಮಗದೊಂದು ಹಾಕಿರೋದು ಅಂತ ಈ ಪ್ರಕರಣ ಇದು.
ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ನಾನು ಹೇಳುವಂಥದ್ದು ಏನಂದ್ರೆ, ಈ ತಾವು ಹೇಳಿದ್ರಿ ಧರ್ಮಸ್ಥಳ ಧರ್ಮಕ್ಷೇತ್ರ ಅಂತ. ಧರ್ಮಸ್ಥಳ ಧರ್ಮಕ್ಷೇತ್ರ ಅಣ್ಣಪ್ಪ ಸ್ವಾಮಿ ಮತ್ತೆ ಮಂಜುನಾಥ ಸ್ವಾಮಿಗೆ ತೀರ್ಥಯಾತ್ರೆಗೆ ಹೋಗುವಂಥವ್ರು ಯಾರು ಈ ಪ್ರಕರಣದ ಕಾರಣಕ್ಕೋಸ್ಕರ ನಿಲ್ಲಿಸ್ಕೂಡ್ದು. ಈ ಪ್ರಕರಣ ಮಂಜುನಾಥ ಸ್ವಾಮಿಗೆ ಸಂಬಂಧಪಟ್ಟಿದ್ದಂಥದ್ದಲ್ಲ.
ಓಕೆ, ಆ ಕುಟುಂಬಕ್ಕೆ ಸಂಬಂಧಪಟ್ಟಿದ್ದ ನೋ ಆ
ಮಂಜುನಾಥ ಸ್ವಾಮಿ ಮುಂದೆ ಹರಕೆಯನ್ನ ಕಟ್ಕೋಬೇಕಾಗತ್ತೆ. ಇಲ್ಲಿ ಸತ್ಯ ಏನಿದೆ ಅಂತ ಗೊತ್ತಾಗ್ಲಿ ಅಂತ. ಒಂದು ಸತ್ಯ ಏನಿದೆ ಅಂತ ಗೊತ್ತಾಗುವಂಥದ್ದು, ಹೊರಗಡೆ ಎಲ್ಲಿ ದೇಹಗಳು ಊತಿರಬಾರ್ದೋ ಅಲ್ಲಿ ಊತಿದ್ರೆ, ಆ ದೇಹಗಳು ಹೊರಗೆ ಬಂದ್ರೆ ಸತ್ಯ ಗೊತ್ತಾಗತ್ತೆ.
ಓಕೆ ಓಕೆ ಎಸ್
ಸತ್ಯ ಹೇಳಿದ್ರೆ ಎಲ್ರಿಗೂ ಬೇಜಾರು, ಕಣ್ಣಲ್ಲಿ ನೀರು. ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು.
ದೇಹ ಹೊರಗಡೆ ತೆಗೆದ್ಮೇಲೆ ಪ್ರಶ್ನೆ ಬರುತ್ತೆ. ಅವಾಗ ಖಂಡಿತ ಯಾರು ಪಂಚಾಯತಿ ಅವ್ರು ಇರ್ತಾರೋ ಅವ್ರು ಹೇಳ್ತಾರೆ, ಇಲ್ಲ ಸ್ವಾಮಿ ಇದು ಸಹಜವಾಗಿ ಸತ್ತಿರುವಂಥ ದೇಹ ಅಂತ. ಸಹಜವಾಗಿ ಸತ್ತಿರೋ ದೇಹವನ್ನ ತುಂಬಾ ದೂರದಲ್ಲಿ, ಅದು ರ್ಯಾಂಡಮ್ ಆಗಿ ಇಲ್ಲೊಂದು ಕಡೆ ಅವ್ನು ಅವ್ನು ಹೇಳಿರೋದು ಇಲ್ಲೊಂದು ಕಡೆ, ತುಂಬಾ ದೂರ ಇನ್ನೊಂದು ಕಡೆ, ಇದೇನಿದು? ಆ್ಯಂಡ್ ಆತ ಪಾಪ ಪ್ರಜ್ಞೆಯ ಪರಿಹಾರಕ್ಕೋಸ್ಕರ ಬಂದಿದ್ದೀನಿ ಅಂತ ಹೇಳ್ತಿದ್ದಾನೆ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಅಂದರೆ ಅಂದರೆ ಸೌಜನ್ಯ ಪ್ರಕರಣವನ್ನು ಇಟ್ಕೊಂಡು ಧರ್ಮಸ್ಥಳವನ್ನು ಮಲೈನ್ ಮಾಡಲಾಯಿತು ಅನ್ನೋದನ್ನು ತಾವು ತಾವು ಒಪ್ತೀರಾ ಅಥವಾ ಒಪ್ಪೋದಿಲ್ವಾ? ಹೆಸರು ಕೆಡಿಸಲಾಯಿತು ಧರ್ಮಸ್ಥಳದ್ದು, ಹೆಗ್ಗಡೆ ಕುಟುಂಬದ್ದು, ಸೌಜನ್ಯ ಪ್ರಕರಣವನ್ನು ಇಟ್ಕೊಂಡು
ಇಷ್ಟು ಹೇಳಲಿಕ್ಕೆ ಬಯಸ್ತೀನಿ. ಸೌಜನ್ಯ ಪ್ರಕರಣವನ್ನು ನಾನು ನೋಡಿದ್ದೀನಿ. ತನಿಖೆ ತುಂಬ ಹಳ್ಳ ಹಿಡಿದಿತ್ತು.
ಹಳ್ಳ ಹಿಡಿದಿದೆ ತನಿಖೆ.
ನಮ್ಮ ಮನೆ ಬರ ಇದನ್ನು ಕೇಳಬೇಕಲ್ಲ ಕೂತ್ಕೊಂಡು ಎರಡು ಬಿಟ್ಟು ಎಳ್ಕೊಂಬರೋದು ಬಿಟ್ಬಿಟ್ಟು ನಮ್ಮವ್ರು.
ಸೌಜನ್ಯ ಪ್ರಕರಣವನ್ನು ಬೇರೆ ವ್ಯಕ್ತಿಗಳಿಗೆ ಹೋಲಿಸಿ ನೋಡಿದಂಥದ್ದು ಅಲ್ಟಿಮೇಟ್ಲಿ ಅಲ್ಲಿನ ಜನರು ಮಾಡಿರುವಂಥ ಕೆಲಸ, ರೈಟ್? ಅಲ್ಲಿನ ಜನರು.
ನೋ ನೋ ಸರ್, ಅದರಲ್ಲಿ ಸ್ಪೆಸಿಫಿಕ್ ಆಗಿ ನಾಲ್ಕು ಜನರ ಹೆಸರು ಹೇಳ್ತಾರೆ. ಈ ನಾಲ್ಕು ಜನರೇ ಸೌಜನ್ಯಾಳನ್ನು ಅತ್ಯಾಚಾರ ಮಾಡಿ ಕೊಂದು ಹಾಕಿದ್ದು ಅಂತ.
ಓಕೆ, ಸೊ ಆ ಪ್ರ
ಅದರಲ್ಲಿ ಒಬ್ಬ ವ್ಯಕ್ತಿ ತಾನು ಆ ಸಂದರ್ಭದಲ್ಲಿ ವಿದೇಶದಲ್ಲಿದ್ದದಕ್ಕೆ ಸಾಕ್ಷಿ ಕೊಡ್ತಾನೆ. ಇನ್ನು ಮೂರು ಜನ ಬಂದು ಮಾಡಿ ನಮ್ಮದು ಪಾಲಿಗ್ರಫಿ ಮಾಡ್ತಿರೋ, ನಾರ್ಕೋ ಅನಾಲಿಸಿಸ್ ಮಾಡ್ತಿರೋ ಅಂತ ಇನ್ ಸ್ಪೈಟ್ ಆಫ್ ಎಚ್ಚರಿಕೆ.
ಸೊ ಇದನ್ನು ನಾನು ಸೌಜನ್ಯ ಪ್ರಕರಣದಿಂದ ಹೊರತಾಗಿ ಈ ಪ್ರಕರಣವನ್ನು ಕೈಗೆತ್ಕೊಂಡಿರುವಂಥದ್ದು ಒಂದು. ಎರಡನೇದು, ಈಗಾಗಲೇ ಹೇಳಿದ್ದೀನಿ, ಸೌಜನ್ಯ ಪ್ರಕರಣಕ್ಕೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ.
ಏ, ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಆ.
ಇಲ್ಲೊಂದು ಪ್ರಕರಣ ಬಂದಿದೆ. ಈ ಪ್ರಕರಣದಲ್ಲಿ ಸುಳ್ಳಾಗಿದ್ರೆ ಆತನ ವಿರುದ್ಧ ಮೊಕದ್ದಮೆಯನ್ನು ದಾಖಲು ಮಾಡಿ ಅಂತ ನಾನೇ ಹೇಳ್ತೀನಿ. ಆತನ ದೂರಿನಲ್ಲಿ ಒಂದು ಪ್ಯಾರಾಗ್ರಾಫ್ ಇದೆ, ಸುಳ್ಳು ದೂರು ಕೊಟ್ಟ ಪರಿಣಾಮ ಏನು ಅನ್ನುವಂತನ್ನ ಅರ್ಥಕೊಂಡು ನಾನು ಇದನ್ನು ಕೊಡ್ತಾ ಇದ್ದೀನಿ ಅಂತ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಧಾರ್ಮಿಕ ಕ್ಷೇತ್ರ ಅನ್ನುವಂಥ ಕಾರಣಕ್ಕೆ ನಾವು ತನಿಖೆಯಲ್ಲಿ ಅಗತ್ಯವಾದ ಕ್ರಮ ಜರುಗಿಸೋದಿಲ್ಲ ಅನ್ನೋದ್ರೆ ಅದಕ್ಕಿಂತ ದೊಡ್ಡ ಅನ ಅನಾಚಾರ ಯಾವುದೂ ಆಗೋದಿಲ್ಲ. ಧಾರ್ಮಿಕ ಕ್ಷೇತ್ರ ಅನ್ನೋ ಕಾರಣಕ್ಕೆ ಬೇಗನೆ ಮಾಡಬೇಕಾಗತ್ತೆ.
ಈ ಈ ಸೆಂಟೆನ್ಸ್ ನಾನು ಕಂಪ್ಲೀಟಾಗಿ ಒಪ್ಕೊಳ್ತೀನಿ. ಈ ಸೆಂಟೆನ್ಸ್ ಈ ಸೆಂಟೆನ್ಸ್ ನಾನು ಕಂಪ್ಲೀಟಾಗಿ ಒಪ್ಕೊಳ್ತೀನಿ.
ಧಾರ್ಮಿಕ ಕ್ಷೇತ್ರ ಅನ್ನೋ ಕಾರಣಕ್ಕನ್ನ ಮೊದಲೇ
ಎಸ್,
Nobody is above the law. That
ಅಲ್ಲ, ಇದನ್ನ all said and all said and done ಧಾರ್ಮಿಕ ಕ್ಷೇತ್ರದ ಕ್ಷೇತ್ರ ಅವರ ಆಡಳಿತಾಧಿಕಾರಿಗಳೇ ಹೇಳ್ಬೋದಿತ್ತು ಪರ್ಟಿಕ್ಯುಲರ್ಲಿ, ಇದನ್ನ ದಯವಿಟ್ಟು ಕೂಡಲೇ ಆತ ಏನು ಹೇಳ್ತಿದ್ದಾನೆ ಒಂದು ಸಮಗ್ರವಾದ ಮತ್ತೆ ಒಪ್ಕೊಳ್ಬಾದಂಥ ತನಿಖೆಯನ್ನ ಮಾಡಿ ಅಂತ ಅವರು ಕಾನ್ಫಿಡೆಂಟ್ ಆಗಿ ಬಂದು ಹೇಳ್ಬೋದಲ್ವಾ?
ಹಾಂ, no nobody is above the law, nobody is above the law. ಅಲ್ಲ,
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಧಾರ್ಮಿಕ ಕ್ಷೇತ್ರ ಆಗಿದೆ ನಿಜ, ಬಟ್ ಸಾವಿರದ ಒಂಬೈನೂರ ಎಂಬತ್ಮೂರಕ್ಕೆ ಹೋಗಿ ಒಂದು ಕ್ಷಣ ಏನ್ ನಡೆದಿತ್ತು ಅವಾಗ? ನಾಲ್ಕು ಜನ ಸಾವಿಗೀಡ ಸಾರಿ ಇಬ್ರು ಸಾವಿಗೀಡ ಆಗ್ತಾರೆ, ನದಿನಲ್ಲಿ ಬಿದ್ದು ಸತ್ತೋಗ್ತಾರೆ.
ಓಕೆ, ಹ್ಞೂ.
ಸತ್ತೋದಂಥವ್ರನ್ನ ಪೊಲೀಸ್ನವರೇ ಅವರ ಫ್ಯಾಮಿಲಿಗೆ ತಿಳಿಸ್ದಂಗೆ ದಫನ್ ಮಾಡ್ತಾರೆ. ಇನ್ನಿಬ್ರು ಇದ್ದಾರೆ ವಿಟ್ನೆಸಸ್. ಸತ್ತೋದವರ ತಂದೆ ತಾಯಿ ವಯಸ್ಸಿನ ವೃದ್ಧ ಬ್ರಾಹ್ಮಣರು ಹೋಗ್ತಾರೆ, ಅವರಿಬ್ರು ಕೂಡ ಹಾಕ್ತಾರೆ ಸ್ಟೇಷನ್ನಲ್ಲಿ. ಆ ಬ್ರಾಹ್ಮಣನ ಜನಿವಾರ ಹರಿದು, ಇದೆಲ್ಲ ಎಲ್ಲಿದೆ? ವಿಧಾನಸಭೆಯ ನಡಾವಳಿಯಲ್ಲಿ ಚರ್ಚೆಯಲ್ಲಿದೆ. ಶ್ರೀ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿಗಳಾಗಿದ್ರು ಅವಾಗ. ಎಂಬತ್ಮೂರರಲ್ಲಿ ಈ ಸಮಸ್ಯೆ ಇತ್ತು ಆ ಜಾಗದಲ್ಲಿ.
ಮೀಟರ್ ಬೇಕು, ಮೀಟರ್ ಮೀಟರ್.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.